ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು.
ಕೆಲವು ಸಮಯ ಈ ಕೈನೊಳಗೆ ಕ್ಯಾನುಲಾ ಈಸಿಲಿ ಹಾಕ್ಬೋದು. ಅಯ್ಯೋ ಕೈ ಯಾರೋ ನೋಡ್ತಾರೆ ಬೇಡ ಅಂದ್ರೆ ಕಾಲ್ನೊಳಗೂ ಕ್ಯಾನುಲಾ ಹಾಕ್ಬೋದು. ಅದ್ರೊಳಗೆ ಏನು ವಿಶೇಷತೆ ಇಲ್ಲ, ಅಥವಾ ಇವನ ಇಂಟೆನ್ಷನ್ ಏನಿತ್ತೋ ಗೊತ್ತಿಲ್ಲ. ಕೂಡ ಒಬ್ಬ ವೈದ್ಯರಾಗಿ ಇಂಥ ವೈದ್ಯರು ಇರ್ತಾರಾ ಅನ್ನೋ ಆಶ್ಚರ್ಯ ಆಗುತ್ತೆ. ಡೋಸ್ ಏನಾದ್ರೂ ಜಾಸ್ತಿ ಆದ್ರೆ ಅವ್ರು ಎದ್ದೊಳೋದೇ ಇಲ್ಲ. ಕಾಲಿ ಕಚ್ಚಿದ್ರೆ ಹುಚ್ಚು ನಾಯಿ ಬೇಗ ಬ್ರೈನ್ಗೆ ಹೋಗಲ್ಲ, ಮುಖಕ್ಕೆ ಕಚ್ಚಿದ್ರೆ ಹೋಗುತ್ತೆ. ಅಂದ್ರೆ ಒಬ್ಬರನ್ನ ಕೊಲ್ಲಿಕ್ಕೆ, ಅದು ಒಬ್ಬ ಡಾಕ್ಟ್ರು, ಅದು ಒಬ್ಬ ಹೆಂಡತಿ, ನರ ರಾಕ್ಷಸ, ಇಂಥವ್ರಿಗೆ ಎಕ್ಸ್ಕ್ಯೂಸ್ ಇಲ್ಲ.
ಕೃತಿಕಾ ರೆಡ್ಡಿ ಸಾವಿನ ಪ್ರಕರಣ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿರುವಂಥದ್ದು. ಅದರಲ್ಲೂ ಬಹಳ ಮುಖ್ಯವಾಗಿ ಅನಸ್ತೇಷಿಯಾ ಇಂಜೆಕ್ಷನ್ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ಅಲ್ಲೂ ಕೂಡ ಬಹಳ ಚರ್ಚೆಗೆ ಗ್ರಾಸವಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸ್ವತಃ ವೈದ್ಯರಾದಂತಹ ಡಾಕ್ಟರ್ ಅಂಜನಪ್ಪ ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಕೃತಿಕಾ ರೆಡ್ಡಿಯ ಸಾವಿನ ಪ್ರಕರಣ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತಹ ಒಂದು ಪ್ರಕರಣ ಆಗಿರುವಂಥದ್ದು. ಬಹಳ ಮುಖ್ಯವಾಗಿ ಅನಸ್ತೇಷಿಯಾ ಇಂಜೆಕ್ಷನ್ ಬಗ್ಗೆ ಚರ್ಚೆ ಆಗಿರುವಂಥದ್ದು. ಈ ಪ್ರಕರಣದಲ್ಲಿ ಬಹಳ ಟ್ವಿಸ್ಟ್ ಅಂತಲೇ ಹೇಳ್ಬೋದು. ಸಹಜವಾಗಿ ಅನಸ್ತೇಷಿಯಾ ಇಂಜೆಕ್ಷನ್ ಕೊಡುವಂಥದ್ದು ಮತ್ತೆ ಕಾಲಿಗೆ ಇಂಜೆಕ್ಷನ್, ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟು ಎಷ್ಟು ಪರಿಣಾಮಕಾರಿಯಾಗಿ ಸಾವನ್ನಪ್ಪಿದ್ರು, ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇದೆ. ಆಸ್ ಎ ಡಾಕ್ಟರ್ ಆಗಿ ನೀವು ಏನು ಹೇಳ್ತೀರಾ ಸರ್? ಈ ಪ್ರಕರಣದಲ್ಲೂ ಕೂಡ ತಾವು ಕೂಡ ಮಾಧ್ಯಮದೊಂದಿಗೆ ಮಾತನಾಡಿದ್ರಿ, ಏನು ಹೇಳ್ತೀರಿ?
ನಮಸ್ಕಾರ, doctor Anjanappa. Unfortunate young doctors ಗಂಡ is a surgeon, gastroenterology surgeon, ವಿಕ್ಟೋರಿಯಲ್ಲಿ work ಮಾಡ್ತಾಯಿದ್ರು. ಹೆಂಡ್ತಿ ಡರ್ಮಟಾಲಜಿಸ್ಟು, ಮನೆಯಲ್ಲಿದ್ದರು. ಸೊ ಪ್ರತಿಯೊಬ್ಬರಿಗೂ ಕೂಡ ಅವಳು ಸಾವಾದ 6 ತಿಂಗಳ ನಂತರ FSL ವರದಿ ಬಂದಾಗ ಇದೊಂದು ಅನಸ್ತೇಷಿಯಾ ಇಂಜೆಕ್ಷನ್ ಕೊಟ್ಟು ತೀರ್ಕೊಂಡಿದ್ದಾಳೆ ಅಂತ. ಸೊ ಎರಡು ಡೌಟು ನಿಮಗೆ. ಈ ಅನಸ್ತೇಷಿಯಾ ಇಂಜೆಕ್ಷನ್ ಅಂದರೆ ಪ್ರೊಪೋಫಾಲ್ ಅಂತೀವಿ ನಾವು. ಇದನ್ನು ಆ್ಯಕ್ಚುಲಿ ಆಪ್ರೇಷನ್ ಥಿಯೇಟ್ರ್ ಬಿಟ್ಟು ಬೇರೆ ಎಲ್ಲೂ ಈ ಇಂಜೆಕ್ಷನ್ ಯೂಸ್ ಮಾಡೋದಿಲ್ಲ. ಯಾಕಂದರೆ ಇಂಜೆಕ್ಷನ್ ಕೊಡೋರು ಅನಸ್ಥಟಿಸ್ಟು. ಎರಡನೇದು ಅದನ್ನು ಮಾನಿಟ್ರ್ ಮಾಡಬೇಕು. ಮೂರನೇದು ಇದನ್ನು IV ಕೊಡೋದು. ನೋಡಿ, ನಾವು ಇಂಜೆಕ್ಷನ್ ಕೊಡೋದು ಇಂಟ್ರಾಮಸ್ಕ್ಯುಲರ್, ಸಬ್ಕ್ಯುಟೇನಿಯಸ್, ಇಂಟ್ರಾಕ್ಯುಟೇನಿಯಸ್ ಅಥವಾ ಸಬ್ಡರ್ಮಲ್ ಅಂತೀವಿ, ಇಂಟ್ರಾಡರ್ಮಲ್ ಅಂತೀವಿ, ಅಥವಾ IV intravenous. ಈ IV very ಅಪರೂಪಕ್ಕೆ ಇಂಟ್ರಾ ಆರ್ಟಿರಿಯಲ್ ಇಂಜೆಕ್ಷನು ಇದೆ, ಬಟ್ ಕಾಮನೆಸ್ಟ್ ಇಂಜೆಕ್ಷನ್ ಕೊಡೋದು IV ಅಂದರೆ ಇಂಟ್ರಾವೀನಸ್. ನೀವು ನೋಡಿರಬೇಕು, ಕೈಗಳಲ್ಲಿ ವೆಯ್ನ್ಸ್ ಇರ್ತವೆ, ನಮ್ಮ ಡಾರ್ಸಮ್ ಆಫ್ the hand ಅಂತೀವಿ ಅಥವಾ ಕೈ, ಇದರೊಳಕ್ಕೆ ಮೊದಲೆಲ್ಲ ಬಟರ್ಫ್ಲೈ ಇದಾಕ್ಯವಿ. ಈಗ ಕ್ಯಾನುಲಾ ಹಾಕೋದು ಭಾಳ ಕಾಮನ್. ಕ್ಯಾನುಲಾ ಯಾಕೆ ಹಾಕಿಡ್ತೀವಿ ಅಂದರೆ, ಒಂದು ಇಂಜೆಕ್ಷನ್ IV ಕೊಡೋಂಗಿದ್ರೆ ಡೈರೆಕ್ಟಾಗಿ ಕೊಡ್ಬೋದು, ಬಟ್ ಸೇಫೆಸ್ಟ್ is ಕ್ಯಾನುಲಾ. ಕೆಲವು ಸಮಯ ಈ ಕೈನೊಳಗೆ ಕ್ಯಾನುಲಾ ಈಸಿಲಿ ಹಾಕ್ಬೋದು. ಅಯ್ಯೋ ಕೈ ಯಾರೋ ನೋಡ್ತಾರೆ ಬೇಡ ಅಂದರೆ ಕಾಲಿನೊಳಗೂ ಕ್ಯಾನುಲಾ ಹಾಕ್ಬೋದು. ಅದರೊಳಗೇನು ವಿಶೇಷತೆ ಇಲ್ಲ, ಅಥವಾ ಇವನ ಇಂಟೆನ್ಷನ್ ಏನಿತ್ತೋ ಗೊತ್ತಿಲ್ಲ.
ಕಾಲಿಗೆ ಕೊಡಲಿ, ಕೈಗೆ ಕೊಡಲಿ, ಕುತ್ತಿಗೆಗೆ ಕೊಡಲಿ, it's A intravenous injection. Vein ಒಳಗೆ ಕ್ಯಾನುಲ ಇರುತ್ತೆ. ಈ ಇಂಜೆಕ್ಷನ್ನ ಮೊದಲೇ ಲೋಡ್ ಮಾಡಿಕೊಂಡು ಈಸಿಲಿ ಕೊಡಬಹುದು. ಇದು ಐಡಿಯಾ. ಸೊ ಇವನ್ ಕ್ರಿಮಿನಲ್ ಮೈಂಡು ಯಾರಿಗೂ ಗೊತ್ತಿರಲ್ಲ. ನಮಗೂ ಕೂಡ ಒಬ್ಬ ವೈದ್ಯರಾಗಿ ಇಂಥ ವೈದ್ಯರು ಇರ್ತಾರಾ ಅನ್ನೋ ಆಶ್ಚರ್ಯ ಆಗುತ್ತೆ. ಇದಕ್ಕಿಂದೆ ನಾನು ನನ್ನ ಪ್ರೊಫೆಷನ್ನಲ್ಲಿ ಅನಸ್ಥೆಟಿಸ್ಟು ಸೂಸೈಡ್ ಮಾಡ್ಕೊಂಡಿರೋದನ್ನು ಕಂಡಿದ್ದೀನಿ. ಯಾಕಂದರೆ ಅವನಿಗೆ ಆ ಡ್ರಗ್ ಬಗ್ಗೆ ನಾಲೆಡ್ಜ್ ಇರುತ್ತೆ. ಅವನೇ ಮೊದಲೇ ಕ್ಯಾನುಲ ಹಾಕ್ಸ್ಕೊಂಡಿರ್ತಾನೆ. ಥಿಯೇಟ್ರ್ ಸ್ಟಾಫ್ನಲ್ಲಿ ಯಾಕೋ ಜ್ವರ ಇದೆ, ಮನೆಗೆ ಹೋಗಿ ನಾನೇ ಇಂಜೆಕ್ಷನ್ ಹಾಕ್ಕೊಳ್ತೀನಿ ಅಂತ ಮನೆಯಲ್ಲೇ ಇಂಜೆಕ್ಷನ್ ತೊಗೊಂಡೋಗಿ ಲೋಡ್ ಮಾಡ್ಕೊಂಡು ತೊಗೊಂಡೋಗಿ ಹಾಕ್ಕೊಂಡು ಚಿರನಿದ್ದೆಗೆ ಹೋಗ್ತಾರೆ. ಯಾಕಂದರೆ ಇದು ಕೋಮಾಗೆ ಹೊರ್ಟೋಗ್ತಾರೆ. ಆಕ್ಸಿಜನ್ ಸಪ್ಲೈ ಇಲ್ಲದಿದ್ದರೆ ಅಥವಾ monitor is short acting drug ಅಥವಾ ಡೋಸ್ ಏನಾದರೂ ಜಾಸ್ತಿ ಆದರೆ ಅವ್ರು ಎದ್ದೊಳೋದೇ ಇಲ್ಲ. ಪಕ್ಕದಾಗ ಇನ್ನೊಬ್ಬ ಡಾಕ್ಟ್ರ್ ಇದ್ದರೆ ಅಟ್ಲೀಸ್ಟ್ ಆಕ್ಸಿಜನ್ ಕೊಡ್ತಾರೆ, ಮಾಸ್ಕ್ ಇಡ್ತಾರೆ. ಅದಕ್ಕೆ ಇದನ್ನು ಇಂಡಕ್ಷನ್ ಅನಸ್ಥೀಷಿಯಾ ಅಂತೀವಿ ನಾವು. ಒಬ್ಬ ಪೇಷಂಟ್ನ ಜನರಲ್ ಅನಸ್ಥೀಷಿಯಾ ಕೊಡಬೇಕಾದ್ರೆ ಇಂಡ್ಯೂಸ್ ಮಾಡಬೇಕು, ಆಮೇಲೆ ಟ್ಯೂಬೆಲ್ಲ ಹಾಕ್ತೀವಿ ನಾವು. ಅದು ಅನಸ್ಥೆಟಿಸ್ಟ್ ಕೆಲಸ, ನನ್ನ ಕೆಲಸ ಅಲ್ಲ. ನಾನೊಬ್ಬ ಸರ್ಜನ್ ಆಗಿ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಇವನ್ನ ಇಂಡ್ಯೂಸ್ ಮಾಡಿ ಜನರಲ್ ಅನಸ್ಥೀಷಿಯಾ ಕೊಟ್ಟ ಮೇಲೆ ಯಾವುದೇ ಒಂದು ಆಪ್ರೇಷನ್ ಮಾಡ್ತೀವಿ. ಆದರೆ ಇವನು ಹೇಳಿದ ರೀಸನ್ನು, ಅವಳಿಗೆ ಜ್ವರ ಇತ್ತು, ಲೂಸ್ ಮೋಷನ್ ಇತ್ತು, ನಿದ್ದೆ ಮಾಡಲಿ ಅನ್ನೋದಕ್ಕೆ ಕೊಟ್ಟೆ ಅಂದರೆ ಇವನ ಇಂಟೆನ್ಷನ್ ಪಾಪ ಅವ್ರ ಮನೆಯವ್ರು ಯಾರು ಡಾಕ್ಟ್ರಲ್ಲ, ಎಕ್ಸೆಪ್ಟ್ ಆ ಹುಡುಗಿ ಅಕ್ಕ, ಅವಳಿಗೆ ಆಮೇಲೆ ಗೊತ್ತಾಗಿದೆ. ಸೊ ಇವರು ಮೋಸ, ಇದೊಂದು ಹೆಂಗೆ ಮೋಸ ಮಾಡಿದ್ದಾನೆ ಅಂದರೆ ತೀರಾ ಆತ್ಮೀಯವಾಗಿ ತನ್ನ ಹೆಂಡ್ತಿನ ಚೆನ್ನಾಗಿ ಪ್ರೀತಿಸ್ತೀನಿ ಅನ್ನೋ ರೀತಿಯಲ್ಲಿ ಹೆಂಡ್ತಿನ ಭಾಳ ಹಗುರವಾಗಿ ನನ್ನ ಮೆಡಿಕಲ್ ನಾಲೆಡ್ಜನ್ನು ಮಿಸ್ಯೂಸ್ ಮಾಡಿಕೊಂಡು has killed. It's a anaesthetic drug. ಅದನ್ನು ಎಲ್ರಿಗೂ ಸಿಗೋದಿಲ್ಲ. It's a schedule drug. Medical ಸ್ಟೋರ್ನಾಗ ಹೋಗಿ ನೀವು ಕೇಳಿದರೆ ಅವ್ರು ಕೊಡೋದಿಲ್ಲ. ಇವನು ಆಪ್ರೇಷನ್ ಥಿಯೇಟ್ರಿಂದನೇ ಎತ್ಕೊಂಬಂದಿರ್ತಾನೆ ವಿಕ್ಟೋರಿಯಾ ಹಾಸ್ಪಿಟ್ಲಿಂದ. ಯಾಕಂದರೆ ಇವನು ಸರ್ಜನ್ ಇರೋದ್ರಿಂದ ಇದಕ್ಕೆ ಅವನ ನಾಲೆಡ್ಜ್ ಇರುತ್ತೆ. ಆ ಹೆಣ್ಮಗಳು ಈ ಆಂಪುಲ್ ನೋಡಿದರೆ ಅವಳಿಗೂ ಒಂದು ಐಡಿಯಾ ಬರೋದೇನೋ, ಬಟ್ ಅವಳಿಗೆ ಐಡಿಯಾ ಇರಲ್ಲ. ಇವನೇ ಇಂಜೆಕ್ಟ್ ಮಾಡೋವಾಗೆ ಸಿರಿಂಜ್ನ ತೊಗೊಂಡಿರ್ತಾನೆ, ಆಂಪುಲ್ನ ನೋಡಿರಲ್ಲ, ಆಂಪುಲ್ ಮೇಲೆ ಬರ್ದಿರ್ತದೆ ಅದು. ಸೊ ಪ್ರೊಪೋಫಾಲು, ಇದು ಮಿಲ್ಕಿ ಇಂಜೆಕ್ಷನ್ ಅಂತೀವಿ, ಮಿಲ್ಕಿ ಇಂಜೆಕ್ಷನ್ ಫಾರ್ ಸ್ಲೀಪಿಂಗ್ ಅಂತೀವಿ ನಾವು. ಅನ್ಫಾರ್ಚುನೇಟ್ಲಿ ಅದೇ ಜನಗಳಿಗೇನಾಗುತ್ತೆ, ಇವನು ಕಾಲಿಗೆ ಯಾಕೆ ಹಾಕ್ದ ಅಂತ ಗೊಂದಲ. ಈಸಿಲಿ ಇಲ್ಲಿ ವೆಯ್ನ್ ಸಿಕ್ಕಿಲ್ಲ ಅದಕ್ಕೆ ಎಲ್ಲ ಹಾಕಿದೆ, ಅಥವಾ ಮಲ್ಕೊಂಡಿರೋವಾಗ ಕಂಫರ್ಟಬಲ್ ಆಗಿರ್ತಾಳೆ ಕಾಲ್ನಾಗೆ ಅಂತ ಅವಳಿಗೆ ಕನ್ವಿನ್ಸ್ ಮಾಡಿರ್ತಾನೆ. ಕೈಗಾದರೆ ಅತ್ತ ಇತ್ತ ಕೈ ತಗಲ್ದಾಗೆ ಕ್ಯಾನುಲ ಕಿತ್ಕೊಂಬೋದು, ಕಾಲಾದರೆ ಆರಾಮಾಗಿ ನೀನು ಮಲ್ಕೊಂಡಿರ್ತೀಯಲ್ಲ.
ಇಲ್ಲ, ಸಾಮಾನ್ಯವಾಗಿ ಕಾಲಿಗೂ ಕೂಡ ಅನಸ್ತೇಷಿಯಾ ಇಂಜೆಕ್ಷನ್ ಅನ್ನ ಕೊಡ್ಬೋದಾ ಸರ್?
ಅದೆಲ್ಲ ವೆಯ್ನು ಕೊಡಲ್ಲ, ಹಾಸ್ಪಿಟ್ಲ್ಗಳಿಗೆಲ್ಲ ಕೊಡೋದು ಕೈಗೇನೆ.
ನಿಮ್ಮ ಒಂದು
ಕೆಲವು ಸಮಯ ಕೈನಾಗ ವೆಯ್ನ್ ಸಿಗಲ್ಲ ಕೆಲವರಿಗೆ, ಅವಾಗ ಕಾಲ್ನಲ್ಲಿ ದೊಡ್ಡ ವೆಯ್ನ್ ಇರುತ್ತೆ, ನಾವು ಲಾಂಗ್ ಸಫನಸ್ ವೆಯ್ನ್ ಅಂತೀವಿ. ಎಷ್ಟೋ ಸಾರಿ ಪೇಷಂಟ್ ಶಾಕಲ್ಲಿದ್ದಾಗೆ ಕೈನಾಗ ವೆಯ್ನ್ ಸಿಗಲಿಲ್ಲ ಅಂದರೆ ಕಾಲ್ನಾಗ ಕಟ್ ಡೌನ್ ಅಂತ ಮಾಡ್ತೀವಿ. ಆ ವೆಯ್ನ್ನ ನಾವು ಸರ್ಜನ್ಸ್ ಎಕ್ಸ್ಪೋಸ್ ಮಾಡಿ ಕೊಡ್ತೀವಿ ಅವರಿಗೆ, ಅದರೊಳಗೆ ಕ್ಯಾನುಲ ಹಾಕ್ತಾರೆ. ಇವಾಗ ಬರ್ನ್ಸ್ ಪೇಷಂಟ್ನೊಳಗೆ ಕೈಗೆ ಹಾಕೋಕ್ಕಾಗಲ್ಲ ಡ್ರಿಪ್ಪು, ಬರ್ನ್ಸ್ ಪೇಷಂಟ್ನ ಕಾಲ್ಗೆ ಹಾಕ್ತೀವಿ, ಆಗಿಂದಾಗೆ ಹಾಕ್ತೀವಿ. ಪರ್ಟಿಕ್ಯುಲರ್ಲಿ ಶಾಕ್ ಇರೋ ಪೇಷಂಟ್ನೊಳಗೆ ವೆಯ್ನ್ಸ್ ಎಲ್ಲ ಕೊಲ್ಯಾಪ್ಸ್ ಆಗ್ಬಿಟ್ಟಿರ್ತವೆ. ಅಂಥ ಟೈಮ್ನೊಳಗೆ ಕ್ಯಾನುಲ ಕಾಲ್ಗೂ ಹಾಕ್ತೀವಿ. ಸೊ ಇಲ್ಲಿಗೆ ಜನಸಾಮಾನ್ಯರಿಗೆ ಗೊಂದಲ ಆಗುತ್ತೆ, ಮಾಧ್ಯಮದವ್ರಿಗೆ ಗೊಂದಲ ಆಗುತ್ತೆ, ಇವನ್ನೆಲ್ಲ ಬಿಟ್ಟು ಯಾಕೆ ಕಾಲ್ಗೆ ಹಾಕ್ದ ಅಂತ. ಬಟ್ ನಮ್ಮ ಸೈನ್ಸ್ ಪ್ರಕಾರ ಯಾವುದೋ ಒಂದು ವೆಯ್ನ್ ಈಸಿಲಿ ಸಿಗುವಂತಹ ವೆಯ್ನ್ ಅಂದರೆ ಕಾಲ್ನಗಳ ವೆಯ್ನು. ಸೊ ಪರ್ಟಿಕ್ಯುಲರ್ಲಿ ಈ ವೆಯ್ನ್ಗಳು ಚಿಕ್ಕವಿದ್ದಾಗೆ ಅಥವಾ ಹಾಕ್ಲಿಕ್ಕೆ ತೊಂದರೆ ಇದ್ದಾಗ ಕಾಲೊಳಗೆ ಈಸಿಲಿ ಹಾಕ್ಬೋದು. ಹಂಗಾಗಿ
ಅಂದ್ರೆ ಜನರಿಗೆ ಗೊಂದಲ ಏನು ಅಂತಂದ್ರೆ, ಇನ್ನೊಂದು ಕಾಲಿಗೆ ಅನಸ್ತೇಷಿಯಾ ಇಂಜೆಕ್ಷನ್ ಅನ್ನ ಹಾಕಿದಾಗ ಬೇಗ ರಿಯಾಕ್ಟ್ ಆಗುತ್ತೆ, ಹಾಗಾಗಿ ಬೇಗ ಸಾವನ್ನಪ್ಪಿದ್ರು ಅನ್ನುವಂಥ ಕೆಲವೊಂದು ಊಹಾಪೋಹಗಳು.
ಇಲ್ಲ, ಇದು ಅವೈಜ್ಞಾನಿಕವಾದ ಮಾತು. ಸೊ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಈ ರೀತಿ ನಿನ್ಗೆ ಹೇಳ್ಬೇಕಂದ್ರೆ ಒಂದೇ ಕಂಡೀಷನ್ನು, ಕಾಲಿಗೆ ಕಚ್ಚಿದರೆ ಹುಚ್ಚು ನಾಯಿ ಬೇಗ ಬ್ರೈನ್ಗೆ ಹೋಗಲ್ಲ, ಮುಖಕ್ಕೆ ಕಚ್ಚಿದರೆ ಹೋಗುತ್ತೆ. ಯಾಕೆ ಗೊತ್ತಾ? ಆ ಡ್ರಗ್, ಆ ಪಾಯ್ಸನ್ ಇದೆಯಲ್ಲ, ನಾಯಿ ಕಚ್ಚೋ ಪಾಯ್ಸನ್ನು ನರವುಗಳ ಮುಖಾಂತರ ಹೋಗುತ್ತೆ, ನರದ ಮುಖಾಂತರ. ಈ ಯಾವುದೇ ಇಂಜೆಕ್ಷನ್ನು, ಯಾವುದೇ ವ್ಯಾಕ್ಸಿನ್ನು ನರದ ಮುಖಾಂತರ ಹೋಗಲ್ಲ, ಬ್ಲಡ್ ಮುಖಾಂತರ ಹೋಗುತ್ತೆ. ಸೊ ಬ್ಲಡ್ನೊಳಗೆ ಕಾಲಿಂದ ಬ್ರೈನ್ಗೆ ಹೋಗಲಿಕ್ಕೆ, ಹಾರ್ಟ್ಗೆ ಹೋಗಲಿಕ್ಕೆ ಸೇಮ್ 1 ಸೆಕೆಂಡ್ 2 ಸೆಕೆಂಡ್ ಡಿಫ್ರೆನ್ಸ್ ಆಗ್ಬೋದು. ಆ ರೀತಿ ಎಕ್ಸ್ಪ್ಲನೇಷನ್ ಇಲ್ಲ. ಅದೊಂದೇ ಎಕ್ಸ್ಪ್ಲನೇಷನ್. ನಾವು ನಾಯಿ ಕಚ್ಚಿದ್ದು ಮುಖದಲ್ಲಿ ಭಾಳ ಡೇಂಜರಸ್ಸು, ಯಾಕಂದರೆ ಬ್ರೈನ್ಗೆ ಹತ್ರ ಇರುತ್ತೆ, ಬೇಗ ಟ್ರಾವೆಲ್ ಆಗಿಬಿಡುತ್ತೆ. ಕಾಲ್ನಾಗಾದರೆ ಅಷ್ಟು ಬೇಗ ಟ್ರಾವೆಲ್, ಅದೊಂದು ಎಕ್ಸ್ಪ್ಲನೇಷನ್ ಬಿಟ್ಟರೆ ಇದೆಲ್ಲ ತಪ್ಪು. ಆದ್ದರಿಂದ ಇವನು ಭಾಳ ಇಂಟೆಲಿಜೆಂಟಾಗಿ ಭಾಳ ಪ್ಲಾನ್ ಮಾಡಿ, ಇವನು ಅತಿ ಬುದ್ಧಿವಂತತನ ಮಾಡಿ ಅಮಾಯಕರನ್ನ, ಪಾಪ ಹೆಣ್ಮಗಳನ್ನ, ಅವ್ರ ತಂದೆ ತಾಯಿನ ಚೀಟ್ ಮಾಡಿದ್ದಾನೆ. ಇಂಥವ್ರಿಗೆ ಎಕ್ಸ್ಕ್ಯೂಸ್ ಮಾಡಬಾರ್ದು. ಅವನು ಇವತ್ತು ಏನೇ ಡಿಪೆಂಡ್ ಮಾಡ್ಕೊಳಕ್ಕೆ ನೋಡಿದರೂ ಕೂಡ ಸೈಂಟಿಫಿಕಲಿ ಸ್ಟ್ಯಾಂಡ್ ಆಗಲ್ಲ. FSLಗಾನ ವರದಿ ಬರೆದಿದ್ರೆ ಇವನು ಸಿಕ್ಕಾಕೋತಾನೆ ಇರಲಿಲ್ಲ. ಸೊ ಹಂಗಾಗಿ ಇವೆಲ್ಲ I openers ಅಂತೀವಿ ನಾವು ಡಾಕ್ಟ್ರುಗಳಿಗೆ. ಡಾಕ್ಟ್ರುಗಳು ಸತ್ತಿರೋದು ನಾನು ಹಿಂದೆ ನೋಡಿದ್ದೆ. ತಾವೇ ಸೂಸೈಡ್ ಮಾಡ್ಕೊಳಕ್ಕೆ ಇದನ್ನು ಯೂಸ್ ಮಾಡೋರು. ಹೋಮಿಸೈಡ್ ಅಂತೀವಿ, ಬೇರೆಯವ್ರನ್ನ ಕೊಲ್ಲೋದನ್ನು ಹೋಮಿಸೈಡ್ ಅಂತೀವಿ, ತಾವೇ ಸತ್ತೋಗೋದನ್ನ ಸೂಸೈಡ್ ಅಂತೀವಿ. ಸೂಸೈಡ್ಗೆ ಇದನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಆದರೆ ಹೋಮಿಸೈಡ್ಗೆ ಅಂದರೆ ಒಬ್ಬರನ್ನ ಕೊಲ್ಲಿಕ್ಕೆ, ಅದು ಒಬ್ಬ ಡಾಕ್ಟ್ರು, ಅದು ಒಬ್ಬ ಹೆಂಡತಿ ಕೊಲ್ಲಲಿಕ್ಕೆ ಯೂಸ್ ಮಾಡಿದಂಥ ಇಂಥ ನರ ರಾಕ್ಷಸ, ನಾನು ಆ ಪದ ಯೂಸ್ ಮಾಡಬೇಕು ಒಬ್ಬ ಡಾಕ್ಟ್ರಾಗಿ, ಇಂಥವ್ರಿಗೆ ಎಕ್ಸ್ಕ್ಯೂಸ್ ಇಲ್ಲ. ಇದು ಅತ್ಯಂತ ಅಪರಾಧ.
ಎಸ್, ಓಕೆ ಸರ್. ಇನ್ನು ಸ್ವತಃ ಒಬ್ಬ ವೈದ್ಯನಾಗಿ ಇಂತಹ ಮೆಡಿಷನ್ ಅನ್ನ ದುರುಪಯೋಗ ಪಡಿಸ್ಕೊಂಡಿರುವಂಥದ್ದು ಏನು ಹೇಳ್ತೀರಾ ಸರ್? ನೀವು ಹಿರಿಯ ವೈದ್ಯರಿದ್ದೀರಿ.
ಇದು ತಪ್ಪು. It is ಏನು ಅನ್ಪಾರ್ಡನಬಲ್ ಇದು ಅಂತೀವಿ. ಲಾ ಏನು ಹೇಳುತ್ತೋ ನಂಗೆ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ಒಬ್ಬಳನ್ನ ಕೊಂದಿದ್ದಾಗ ಇವನಿಗೆ ಯಾವ ಟೈಪ್ ಶಿಕ್ಷೆ ಕೊಡ್ತಾರೋ ಗೊತ್ತಿಲ್ಲ. ಇದು ಪ್ರೋಸೆಸ್ ಇರುತ್ತೆ, ಮತ್ತು ಬೇರೆ ಬೇರೆ ಥರ ಏನೇನೋ ಇರುತ್ತೆ ರಿಲೇಷನ್ಸು, ಅದೆಲ್ಲ ತೊಗೊಂಡು. ಬಟ್ ನಾಗ ಅಲ್ಟಿಮೇಟ್ಲಿ ಈಕೆ ಸತ್ತಿರೋದಂತೂ ಸತ್ಯ, ಅದು ಯೂಸ್ ಮಾಡಿರೋ ಡ್ರಗ್ಗು ಸತ್ಯ, ಯೂಸ್ ಮಾಡಿರೋ, ಯಾಕಂದರೆ ಇವನೊಬ್ಬನೇ ಬೇರೆ ಯಾವುದೋ ಬೈ ಚಾನ್ಸ್ ಸಿಸ್ಟರ್ ಇಂಜೆಕ್ಟ್ ಮಾಡಿ. ಇನ್ಫ್ಯಾಕ್ಟ್ ಕೆಂಪೇಗೌಡ ಆಸ್ಪತ್ರೆಯಲ್ಲಿ ನಾನು ಸೂಪರ್ಡೆಂಟ್ ಇದ್ದಾಗ ಒಂದು ನರ್ಸು ಗೊತ್ತಿಲ್ಲದಿರೆ ಆ ಪೇಷಂಟು ಕೂಡ ಡಾಕ್ಟ್ರು, ಆಕೆ ಗಂಡ ಫೋರ್ಸ್ ಮಾಡಿ ಆಪ್ರೇಷನ್ ಆದ ನಂತರ ಈ ಇಂಜೆಕ್ಷನ್ ಕೊಟ್ಟು ಆಕೆ 40 ದಿನ ಕೋಮದೊಳಗಿದ್ದು ಸತ್ತೋಗಿದ್ದು. ಅದು ಕೋರ್ಟ್ಗೆಲ್ಲ ಹೋಗಿ ಕೊನೆಗೆ ಅವರಿಗೆಲ್ಲ ಮರಣದಂಡನೆ ಆಗಲಿಲ್ಲ, ಇದು ಬೈ ಚಾನ್ಸ್ ಆಗಿದೆ ಅಂತೇಳಿ ಅವ್ರಿಗೆಲ್ಲ ಶಿಕ್ಷೆ ಆಯಿತು, ಕಾಂಪೆನ್ಸೇಷನ್ ಕೊಟ್ಟರು. ಬಟ್ ಇಲ್ಲಿ ಇದು definitely it's a intentional murder. ಹಂಗಾಗಿ ಇವನಿಗೆ ಅತ್ಯಂತ ಘೋರವಾದ ಶಿಕ್ಷೆ, ಮರಣದಂಡನೆ ಆದರೂ ಆಗಬಹುದು.
ಎಸ್, ಓಕೆ. ಇನ್ನು ಈ ಅನಸ್ತೇಷಿಯಾ ಇಂಜೆಕ್ಷನ್ ಇದೆಯಲ್ಲ ಡಾಕ್ಟ್ರೆ, ಅದು ಎಷ್ಟು ಪ್ರಮಾಣದಲ್ಲಿ ಕೊಟ್ಟರೊಬ್ಬ ದೇಹಕ್ಕೆ ಅದು ಈ ರೀತಿಯಾದಂತಹ ಪರಿಣಾಮ ಬೀಳುತ್ತೆ, ಸಾವನ್ನಪ್ಪಬಹುದು ಅನ್ನುವಂಥದ್ದು?
ಇಲ್ಲ, it is not only dose, what type of drug ಅದು, ಮಸಲ್ ರಿಲ್ಯಾಕ್ಸೆಂಟಾ ಅಥವಾ ನಾವು ನ್ಯೂರೋಮಸ್ಕ್ಯುಲರ್ ಜಂಕ್ಷನ್ನ ಬ್ಲಾಕ್ ಮಾಡೋವಂಥ ಡ್ರಗ್ಸ್ ಇದ್ದಾವೆ, ಬೇರೆ ಬೇರೆ ಅನಸ್ಥೆಟಿಕ್ ಏಜೆಂಟ್ ಇರ್ತವೆ. ನಿಮಗೆ ಪಬ್ಲಿಕ್ಕಿಗೆ ಅವೆಲ್ಲ ಗೊತ್ತಾಗಲ್ಲ, ಅದೆಲ್ಲ ಬೇಕು ಇಲ್ಲ. ಬಟ್ ಡೆಫಿನೆಟ್ಲಿ ಅನಸ್ಥೆಟಿಕ್ ಡ್ರಗ್ಸ್ನ ಮಿಸ್ಯೂಸ್ ಮಾಡಿದರೆ ಸತ್ತೋಗ್ತಾರೆ ಅದು. ಬಟ್ ಭಾಳ ಸಾರಿ ಏನಾಗುತ್ತೆ, ನಿಮಗೊಂದು ಮಾತು ಹೇಳ್ತೀನಿ. ಕೆಲವು ವರ್ಷಗಳ ಹಿಂದೆ ಒಂದು ಮಗು ಟಾನ್ಸಿಲೆಕ್ಟಮಿ ಆದಾಗೆ ಒಂದು ಹಾಸ್ಪಿಟ್ಲಲ್ಲಿ ಸತ್ತೋಗುತ್ತೆ. ಮಾಧ್ಯಮದಲ್ಲೆಲ್ಲ ಓವರ್ ಡೋಸ್ ಆಫ್ ಅನಸ್ತೇಷಿಯಾ ಇಂದ ಮಗು ಸತ್ತೋಯ್ತು ಅಂತ. ಬಟ್ ಅವೆಲ್ಲ ಇಲ್ಲ, ಕ್ಯಾಲ್ಕುಲೇಟೆಡ್ ಡೋಸ್ ಇರುತ್ತೆ. ಜನಗಳು ರಿಪೋರ್ಟ್ ಮಾಡೋದು ತಪ್ಪು ತಪ್ಪು ರಿಪೋರ್ಟ್ ಮಾಡ್ತಾರೆ.
ಇದಿಷ್ಟು ಡಾಕ್ಟರ್ ಅಂಜನಪ್ಪ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.